ಈ ಸಿನಿಮಾದ ಕಥೆ ನನಗೆ ಹೇಳಿದ್ದಕ್ಕಿಂತಲೂ ಚೆನ್ನಾಗಿ ಸಿನಿಮಾ ಮಾಡಿದ್ದಾರೆ ಅದ್ರ ಬಗ್ಗೆ ಎರಡು ಮಾತೇ ಇಲ್ಲ ಎಷ್ಟೋ ಸೆನ್ಸಿಟಿವ್ ವಿಷಯಗಳನ್ನು ತುಂಬ ಈಸಿಯಾಗಿ ತುಂಬ ಸುಲಲಿತವಾಗಿ ಹ್ಯಾಂಡಲ್ ಮಾಡಿ ಸಿನಿಮಾದಲ್ಲಿ ತೋರಿಸಿದ್ದಾರೆ ಒಂದು ಕ್ಷಣವೂ ಬೋರ್ ಆಗೋದಿಲ್ಲ ಪ್ರತಿಯೊಂದು ಪಾತ್ರನೂ ಅವರು ಬರೆದ ಕ್ಯಾರೆಕ್ಟರ್ ಗ್ರಾಫಲ್ಲಿ ಹೋಗುತ್ತೆ ಅದು ನಗು ಉಕ್ಕಿಸಬೇಕಾದಾಗ ನಗು ಉಕ್ಕಿಸುತ್ತೆ ದುಃಖ ಪಡಬೇಕಾದಾಗ ನಿಮ್ಮ ಕಣ್ಣಲ್ಲಿ ನೀರು ತರಿಸುತ್ತೆ ಇದು ಎಲ್ಲವನ್ನೂ ತುಂಬ ಸುಂದರವಾಗಿ ಮಿಶ್ರಣ ಮಾಡಿ ಯೂಶುವಲ್ ಮಸಾಲೆಗಳಿಲ್ಲದೆ ಒಳ್ಳೆಯ ಕಥೆಯನ್ನು ಮಹೇಶ್ ಗೌಡ ಅವರು ಹೇಳಿದ್ದಾರೆ ಎಲ್ಲರೂ ಬಂದು ಥಿಯೇಟ್ರಿಗೆ ಬಂದು ನೋಡಿ ಧನ್ಯವಾದಗಳು ಬೇರೆ ಕಥೆ ಅವ್ರ ಸ್ಟೋರಿ ಟೆಲ್ಲಿಂಗು ಈಗ ನಾವು ಯೂಶುವಲಿ ನೋಡ್ತೀವಲ್ಲ ಬೇರೆ ಸಿನಿಮಾಗಳಲ್ಲಿ ಆ ಥರದ್ದೆಲ್ಲ ಇದು ನಿಮ್ಮ ಮನಸ್ಸಿಗೆ ನಾಟತ್ತೆ ತಟ್ಟತ್ತೆ ಆ್ಯಂಡ್ ಇವತ್ತು ಆ ಕ್ಯಾರೆಕ್ಟರ್ಗಳ ಜೊತೆ ಫೀಲ್ ಮಾಡ್ತೀರಿ ಬೋಧ ಕ್ಯಾರೆಕ್ಟರ್ಸ್ ಆ್ಯಂಡ್ ಕಾಜಲ್ ಅವರು ತುಂಬ ಒಳ್ಳೆಯ ಕೆಲಸಗಳು ಮಾಡಿದ್ದಾರೆ ಅವರು ತುಂಬ ಎತ್ತರ ಬೆಳಿಬೇಕು ಅವರು ನಾವೆಲ್ಲರೂ ಇನ್ನೂ ಹೆಚ್ಚಾಗಿ ಯೂಸ್ ಮಾಡ್ಕೋಬೇಕು ಈ ಇಂಡಸ್ಟ್ರಿಲಿ ಅಂತ ಅನಿಸುತ್ತೆ ನನಗೆ ಕಂಗ್ರ್ಯಾಚುಲೇಷನ್ ಮಹೇಶ್ ಅವ್ರಿಗೆ ಓಕೆ ಥ್ಯಾಂಕ್ ಯು ಥ್ಯಾಂಕ್ ಯು ಸೊ ಮಚ್ ಹಾಗೆ ಗೊತ್ತಿಲ್ಲ ನನಗೇನು ಮಾತಾಡಬೇಕು ಅಂತ ಇದು ಈ ಸಿನಿಮಾ ಬಂದು ಇಟ್ಸ್ ಮೋರ್ ಆಫ್ ಎಮೋಷನ್ ಟು ಬಿಂಗ್ ಬಿಕಾಸ್ ಮಹೇಶ್ ನನಗೆ ಸುಮಾರು ವರ್ಷದಿಂದ ಪರಿಚಯ ಅವನ ಪರಿಚಯ ಅಂತ ನಾನು ವಿಷಯ ಹೇಳ್ತಿಲ್ಲ ಸೊ ನಾವು ಹೀಗೆ ಒಂದು ಸರಿ ಡಿಸ್ಕಸ್ ಮಾಡ್ತಿರ್ಬೇಕಂದ್ರೆ ಪಾರ್ಟಿ ಟಿ ಬಗ್ಗೆ ನಾವು ಮಾತಾಡ್ತಿದ್ದೀವಿ ಅವಾಗ ನನ್ನ ಮಹೇಶ್ಗೆ ಬಂದು ಮಾತು ಹೇಳಿದ್ದೆ ಇದ್ರ ಬಗ್ಗೆ ಒಂದು ಅವೇರ್ನೆಸ್ ಕ್ರಿಯೇಟ್ ಮಾಡೋಣ ಒಂದು ಶಾರ್ಟ್ ಮೂವಿ ಮಾಡೋಣ ಅಂತ ನೆಕ್ಸ್ಟ್ ಸೀನ್ ಕಟ್ ಮಾಡಿ ಇದು ಮಾಡಿದ್ರೆ ಇಲ್ಲಿ ಕಮ್ಮಪ್ಪಿತ ಸ್ಟೋರಿ ಈ ಥರ ಸಿನಿಮಾ ಮಾಡ್ತಾ ಇದ್ದೀನಿ ಅಂತ ನನ್ನ ನಿಜಲು ತುಂಬ ಖುಷಿ ಆಯಿತು ಆ್ಯಂಡ್ ಸಿನ್ಮಾ ನೋಡಿದಾಗ ನನಗೆ ಐ ಡೋಂಟ್ ನೋ ನನಗೆ ಎಷ್ಟು ಇಮೋಷ್ನಲ್ ಅದಂದರೆ ಸಿಕ್ಕಾಪಟ್ಟೆ ಸೀನಲ್ಲಿ ಮಹೇಶ್ ಪರ್ಫಾರ್ಮೆನ್ಸ್ ಆಗಿರ್ಬೋದು ಕಾಜಲ್ ಅವರು ಆರ್ ಅಮೇಝಿಂಗ್ ಆ್ಯಂಡ್ ಇದು ಅತ್ತೆ ಪಾತ್ರ ಯಾರು ಮಾಡಿದ್ರು ಅನ್ನ ಮಹೇಶ್ ಅವ್ರ ರೆ ಆಮೇಲೆ ತಾಯಿ ಪ್ರತಿಯೊಬ್ರು ತುಂಬ ಚೆನ್ನಾಗಿ ಮಾಡವ್ರೆ ಸೊ ಇಲ್ಲಿ ಒಂದು ಕಂಪ್ಲೀಟ್ ಒಂದು ಮೆಸೇಜ್ ಕೂಡ ಕೊಡ್ತಾ ಇದ್ದೀವಿ ಈ ಸಿನಿಮಾ ಏನಂದರೆ ವಿಟಿಲ್ಯಾಗು ಅನ್ನೋದು ಇಸ್ ನಾಟ್ ಸಮಥಿಂಗ್ ಯು ನೋ ಯಾರಿಗೂ ತೊಂದರೆ ಕೊಡೋವಂಥ ಇದಲ್ಲ ಅದು ಜಸ್ಟ್ ಒಂದು ಅವರು ಎಸ್ ಎಸ್ ಡಿಫಿಷಿಯನ್ಸಿಯಾ ಡಿಫಿಷಿಯನ್ಸಿ ಸೊ ಎಲ್ಲರಿಂತೂ ಸಿನಿಮಾನ ಪ್ರಮೋಟ್ ಮಾಡಿ ಒಂದು ಒಳ್ಳೆ ಕಂಟೆಂಟ್ ಇರುವಂಥ ಸಿನಿಮಾ ಆ್ಯಂಡ್ ಎಲ್ಲರೂ ತಿಳ್ಕೊಬೇಕಾದಂಥ ಒಂದು ಸಿನಿಮಾ ಮ್ಯಾಂಡ್ ಇಟ್ಸ್ ಅವೇರ್ನೆಸ್ ಟು ಎವ್ರಿ ಒನ್ ಆ್ಯಂಡ್ ಐ ಆಮ್ ಸೋ ಹ್ಯಾಪಿ ಟು ಮಹೇಶ್ ಐ ಆಮ್ ರಿಯಲಿ ಹ್ಯಾಪಿ ಆ್ಯಂಡ್ ಯು ಡನ್ ಅ ಗ್ರೇಟ್ ಜಾಬ್ ಆ್ಯಂಡ್ ದಯವಿಟ್ಟು ಎಲ್ಲ ಈ ಸಿನಿಮಾನ ಆದಷ್ಟು ಪ್ರಮೋಟ್ ಮಾಡಿ ನಿಮ್ಮ ಸಪೋರ್ಟ್ ತುಂಬಾ ಆಗುತ್ತೆ ಥ್ಯಾಂಕ್ ಯು ಅದಲ್ಲ ಮೇಡಮ್ ಇದು ಲೆಫ್ಟ್ ತುಂಬ ತುಂಬ ದಿನಗಳ ಮೇಲೆ ಒಂದು ಒಳ್ಳೆ ಸಿನಿಮಾ ಒಳ್ಳೆ ಕಂಟೆಂಟ್ ಇರುವಂಥ ಸಿನಿಮಾ ನಾವೆಲ್ಲರೂ ಸಿನಿಮಾ ರಂಗದಲ್ಲಿ ಅವ್ರು ಎಲ್ಲರೂ ಹೇಳೋದಂದ್ರೆ ಒಳ್ಳೆ ಕಂಟೆಂಟ್ ಇರೋ ಸಿನಿಮಾ ಅವರು ಯಾವುದು ಬರ್ತಾ ಇಲ್ವಲ್ಲ ಸುಮಾರು ದೊಡ್ಡ ದೊಡ್ಡ ಸಿನಿಮಾಗಳು ನೋಡ್ತೀವಿ ಅದು ಯಾವ ಮಟ್ಟದಲ್ಲಿ ಖರ್ಚು ಮಾಡಿ ಮಾಡಿರ್ತಾರೆ ಇಲ್ಲಿ ಭಾಳ ಸಿಂಪಲ್ ಆಗಿ ಒಂದು ಬ್ಯೂಟಿಫುಲ್ ಲೈನ್ ಇಟ್ಕೊಂಡು ನಮ್ಮ ಮಹೇಶ್ ಗೌಡ್ರು ತುಂಬ ಅದ್ಭುತವಾಗಿ ತುಂಬ ನೀಟಾಗಿರುವಂಥ ಸಿನಿಮಾನ ನಮ್ಗೆ ತೋರಿಸಿದ್ದಾರೆ ಐ ಶುಡ್ ಬಿ ಸೇಯಿಂಗ್ ಥ್ಯಾಂಕ್ಸ್ ತುಂಬ ಒಳ್ಳೆಯ ಸಿನಿಮಾ ಜೀವನದಲ್ಲಿ ಒಂದು ಒಂದು ಚರ್ಮದ ಒಂದು ಡಿಫಿಷಿಯನ್ಸಿ ಇಟ್ಕೊಂಡು ಮನುಷ್ಯ ಏನೇನೇನೇನೆಲ್ಲ ನೋಡೋಕ್ಕೆ ಸಾಧ್ಯ ಇದೆಯೋ ಅದ್ರ ಮಧ್ಯದಲ್ಲಿ ಒಂದು ಒಳ್ಳೆ ಲವ್ ಸ್ಟೋರಿ ಸಮಾಜ ಯಾವ ಲೆವೆಲಲ್ಲಿ ನೋಡುತ್ತೆ ಅನ್ನೋದನ್ನು ತುಂಬ ನೀಟಾಗಿ ತೋರಿಸಿದ್ದಾರೆ ಅದರಲ್ಲ ನಮ್ಮ ಸುತ್ತಮುತ್ತ ನಮ್ಮ ಜೊತೆಯಲ್ಲಿರೋರೇ ನಮ್ಮನ್ನು ಯಾವ ಥರ ಟ್ರೀಟ್ ಮಾಡ್ತಾರೆ ಅಂತ ತುಂಬ ನೀಟಾಗಿ ಬಿಡಿಸಿ ಹೇಳಿದ್ದಾರೆ ಸಿನಿಮಾ ಸಿನಿಮಾದಲ್ಲಿ ತುಂಬ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾರೆ ಮಹೇಶ್ ಅವರು ಬಟ್ ಅದ್ರ ಜೊತೆ ಜೊತೆಗೇನೆ ನಮ್ಮ ಹೀರೋಯಿನ್ನು ಕಾಜಲ್ಲು ಡೆಬ್ಬೆ ಆಯಿತು ಇವಾಗ ಮ್ಯಾಂಗೋ ಪಕ್ಷ ಮಾಡ್ತಾ ಇದ್ದೀವಿ ಅದರಲ್ಲಿರುವಂಥ ಕ್ಯಾರೆಕ್ಟರ್ಗಳು ನೋಡೋದಕ್ಕೂ ಈ ಸಿನಿಮಾದಲ್ಲಿ ಕಾಜಲನ್ನ ನೋಡೋದಕ್ಕೂ ಅದು ಗಜಾಂತರ ವ್ಯತ್ಯಾಸ ತುಂಬ ಮೆಚ್ಯೂರ್ಡಾಗಿ ತುಂಬ ರೆಸ್ಪಾನ್ಸಿಬಲಿ ಶ್ ಈಸ್ ಆ್ಯಕ್ಟೆಡ್ ವೆರಿ ನೈಸ್ ಪ್ರತಿಯೊಬ್ಬರೂ ಈ ಸಿನಿಮಾದಲ್ಲಿರುವಂಥ ಎಲ್ಲ ಕ್ಯಾರೆಕ್ಟರ್ಗಳೂ ಅವರವರ ಕ್ಯಾರೆಕ್ಟ್ರ್ಗೆ ಜೀವ ತುಂಬಿದ್ದಾರೆ ಮಸ್ಟ್ ವಾಚಬಲ್ ಸಿನಿಮಾ ಇತ್ತೀಚೆಗೆ ಬಂದಿರೋ ಎಲ್ಲ ಸಿನಿಮಾಗಳಲ್ಲಿ ಇದು ಒಂದು ಒಳ್ಳೆ ಮೆಸೇಜ್ ಕೊಡುವಂಥ ಒಂದು ಸಿನಿಮಾ ಅಂತ ಹೇಳಿ ನಾನು ಪರ್ಸ್ನಲ್ಲಾಗೇ ಟೆನ್ನಿಗೆ ನೈನ್ ಕೊಡ್ತೀನಿ ಈ ಸಿನಿಮಾಗೆ ಬಟ್ ಡೋಂಟ್ ಎವರ್ ಥಿಂಕ್ ಸುಮ್ಮನೆ ಹೀರೋ ಹೀರೋಯಿನ್ ನೋಡಿದಷ್ಟ ಒಂದು ಸಾಂಗ್ ಬರೋದು ಒಂದು ಹುಡುಗನ ನೋಡಿದ ತಕ್ಷಣ ಹೋಗಿ ಫೈಟ್ ಮಾಡೋದು ಈ ಕಮರ್ಷಿಯಲ್ ಆಸ್ಪೆಕ್ಟ್ಸ್ ಇದೆ ಕೆಲವು ವಿಷಯಗಳು ಆದರೆ ಅದನ್ನೆಲ್ಲ ತೆಗೆದು ಬಂದು ಒಳ್ಳೆ ಕಂಟೆಂಟ್ ಸಿನಿಮಾ ನೋಡಬೇಕು ಅನ್ನೋಕ್ಕೆ ಒಂದು ಒಳ್ಳೆ ಸಿನಿಮಾ ಮಾಡಿದ್ದಾರೆ ಇಟ್ಸ್ ಅ ಬ್ಯೂಟಿಫುಲ್ ಸಿನಿಮಾ ಎವ್ರಿಬಡಿ ಮಸ್ಟ್ ವಾಚ್ ಸಿನಿಮಾ ಆಲ್ ದಿ ಬೆಸ್ಟ್ ಸೆನ್ಸಿಟಿವ್ ಮತ್ತು ಇಮೋಷನಲ್ ಕಂಟೆಂಟ್ ಇಟ್ಕೊಂಡು ಮಹೇಶ್ವರ ಸಿನಿಮಾ ಮಾಡಿದ್ದಾರೆ ತುಂಬ ಇಮೋಷ್ನಲಿ ಕನೆಕ್ಟ್ ಆದ ಸಿನಿಮಾಗೆ ಭಾಳ ಖುಷಿ ಆಯಿತು ಯಾಕಂದರೆ ರೆಗ್ಯುಲರ್ ಪ್ಯಾಟರ್ನ್ ಸಿನ್ಮಿಂತ ಡಿಫ್ರೆಂಟ್ ಆಗಿದೆ ಸೊ ಡಾಕ್ಟ್ರ್ ಅವ್ರು ಹೇಳಿದ್ರು ಈ ಸಿನಿಮಾಗೆ ಅವಾರ್ಡ್ ಗ್ಯಾರಂಟಿ ಅಂತ ಗ್ಯಾರಂಟಿ ಸಿಕ್ಕಿ ಸಿಗುತ್ತೆ ಆ್ಯಂಡ್ ನಿಮ್ಮ ಕರೇಜ್ಗೆ ನಿಮ್ಮ ಧೈರ್ಯನ ಬೆಸ್ನೇ ಬೇಕು ಈಗ ಸಬ್ಜೆಕ್ಟ್ ಇಟ್ಕೊಂಡು ಮಾಡಿದ್ದೀರಲ್ಲ ಎಲ್ಲ ಫಿಲ್ಮ್ ಮೇಕರ್ಸ್ಗೂ ಅದು ಪಾಸಿಬಿಲಿಟಿ ಇಲ್ಲ ಮಾಡೋದು ಸೊ ಅದನ್ನಕೊಂಡು ನೀವು ಮಾಡಿ ಆ್ಯಕ್ಟ್ ಕೂಡ ಮಾಡಿದ್ದೀರಾ ಒಳ್ಳೇದಾಗಲಿ ಎಲ್ಲರೂ ದಯವಿಟ್ಟು ಬಂದು ಸಿನಿಮಾ ಮಂದಿರದಲ್ಲಿ ಈ ಸಿನಿಮಾನು ನೋಡಿ ಎಂಜಾಯ್ ಮಾಡ್ತೀರಾ ಹಾಗೆ ಕಾಜಲ್ ಅವರು ತುಂಬಾ ಚೆನ್ನಾಗಿ ಅಭಿನಯಿಸಿದ್ದಾರೆ ತುಂಬ ಚೆನ್ನಾಗಿ ಕಾಣ್ತಾರೆ ಸೊ ಗ್ರೇಟ್ ಫ್ಯೂಚರ್ ಕಾಂಗ್ರೆಟ್ಸ್ ಐ ಥಿಂಕ್ ಒಂದು ಹ್ಯೂಜ್ ರಿಸ್ಕ್ ತಗೊಂಡು ಒಂದು ಒಳ್ಳೆ ಮೆಸೇಜ್ನ ಸೊಸೈಟಿಗೆ ಕೊಟ್ಟಿದ್ದೀರಾ ನೀವು ಆ್ಯಕ್ಟ್ ಮಾಡಿರೋದು ಕೂಡ ತುಂಬ ಅದ್ಭುತವಾಗಿ ಮಾಡಿದ್ದೀರಾ ಆ್ಯಂಡ್ ಅಫ್ಕೋರ್ಸ್ ನಾವು ಯೋಟ್ ಟು ಕಮೆಂಟ್ ಯುವರ್ ಎಕ್ಸ್ಪೀರಿಯೆನ್ಸ್ ಆ್ಯಸ್ ಅ ಡೈರೆಕ್ಟರ್ ನಾವು ನೋಡಿದ್ವಿ ಇವಾಗ ಆ್ಯಸ್ ಅನ್ ಆ್ಯಕ್ಟರ್ ಆ್ಯಂಡ್ ಪ್ರೊಡ್ಯೂಸರ್ ಕೂಡ ಆ್ಯಂಡ್ ಒಂದು ಒಳ್ಳೆ ಸಬ್ಜೆಕ್ಟ್ ಒಂದು ಸೆನ್ಸಿಟಿವ್ ಸಬ್ಜೆಕ್ಟ್ನ ನೀಟಾಗಿ ಎಳೆದು ನಮಗೆ ಏನು ಮೆಸೇಜ್ ತರಬೇಕು ಅನ್ನೋದು ತಲುಪಿಸಿದ್ದೀರ ಸೊಸೈಟಿಗೆ ಅಂತ ಅನ್ಕೊತೀನಿ ಆ್ಯಂಡ್ ಆಲ್ ದಿ ವೆರಿ ಬೆಸ್ಟ್ ಅವರು ಮಾಡಿ ಹೇಳ್ತಿದ್ರು ತುಂಬಾ ಅವಾರ್ಡ್ಸ್ ಬರಲಿ ನಿಮಗೆ ಈ ಸಿನಿಮಾಗೆ ಆ್ಯಂಡ್ ಕಾಜಲ್ ತುಂಬ ಕ್ಯೂಟಾಗಿ ಕಾಣಿಸ್ತಾಳೆ ಅದ್ಭುತವಾದ ಪರ್ಫಾರ್ಮೆನ್ಸ್ ಐ ಹ್ಯಾವ್ ಟು ಸೇ ನಾನ್ ತುಂಬ ಎಮೋಷನಲ್ ಆಗುತ್ತೆ ವೆರಿ ಕ್ಲೋಸ್ ಫ್ರೆಂಡ್ ಆಫ್ ಮೈಂಡ್ ಶಿ ಹ್ಯಾಸ್ ಮೈ ಹಾರ್ಟ್ ಆ್ಯಂಡ್ ತುಂಬಾ ಇಷ್ಟ ಆಯಿತು ಐ ಥಿಂಕ್ ಅವಳು ಕಣ್ಗಳಲ್ಲೇ ಎಲ್ಲ ಮಾತಾಡ್ಬಿಟ್ಟಿದ್ದಾಳೆ ಆ್ಯಂಡ್ ಶಿ ಡಿಸರ್ವ್ಸ್ ಲಾಟ್ ಮೋರ್ ಆಲ್ ದ ವೆರಿ ಬೆಸ್ಟ್ ಇಡೀ ತಂಡಕ್ಕೆ ಆಲ್ ದ ವೆರಿ ಬೆಸ್ಟ್ ಅಂತ ಹೇಳಕ್ ಇಷ್ಟಪಡ್ತೀನಿ ಎಲ್ರಿಗೂ ನಮಸ್ಕಾರ ಇವಾಗ ತಾನೇ ಸಿನಿಮಾ ನೋಡಿ ಆಲ್ಮೋಸ್ಟ್ ಫೋರ್ ಇಯರ್ಸ್ ಬ್ಯಾಕ್ ಟ್ರೀಟ್ ಮಾಡಿದ್ರು ಅಲ್ಲಿ ಅವರು ಇದ್ರ ಬಗ್ಗೆ ಹೇಳಿದ್ರು ಕೂಡ ಒಂದು ತುಂಬ ಸೆನ್ಸಿಟಿವ್ ಆಗಿರುವಂಥ ವಿಷಯನ ತುಂಬಾ ಏನೋ ಉದ್ವರ್ಜಿಯಾಗಿ ನೀವು ಅದನ್ನು ಟ್ರ್ಯಾಕ್ಟ್ ಮಾಡಿ ತುಂಬ ಶೂಟಿಂಗ್ ಆಗಿದೆ ಐ ವಿಶ್ ಆಲ್ ದ್ ಕಂಗ್ರ್ಯಾಚುಲೇಷನ್ ಆಲ್ಸೋ ಈ ಸಿನಿಮಾ ಎಲ್ಲರೂ ನೋಡಬೇಕು ಥಿಯೇಟ್ರಲ್ಲೇ ನೋಡಬೇಕು ಇಂಥ ಕಾಂಟೆಂಟ್ಸ್ ಆಚೆ ಕಡೆ ಬರಬೇಕು ಅಂತ ನಾನಿಂಗ್ ರಿಕ್ವೆಸ್ಟ್ ಮಾಡ್ಕೊತೀನಿ ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಹೋದ್ರೆ ಹೇಳ್ಬೋದು ಬಿಕಾಸ್ಟ್ ಮಹಿಳೆಗೆ ಮಹಿಳಾ ನೋಡಿದ್ದೆ ಮಹಿಳಾ ಕಂಪ್ಲೀಟ್ಲಿ ಆ್ಯಕ್ಷನ್ ಓರಿಯೆಂಟೆಡ್ ಫಿಲಮ್ ಇದು ಆ್ಯಕ್ಷನ್ ಇರುತ್ತೆ ಅಂದ್ಕೊಂಡೆ ಬಟ್ ಆ್ಯಕ್ಚುಲಿ ಇವಾಗ ನಿಮ್ಗೆ ಬಟ್ ವೆರಿ ಎಮೋಷ್ನಲ್ ಒಂದು ಫಿಲಮ್ ಅಂಡ್ ಎವ್ರಿ ಇಮೋಷನ್ ನಮಗೆ ಎಲ್ಲೂ ಬೋರ್ ಆಗಿಲ್ಲ ಸರ್ ಕಾನ್ಫಿಡೋದು ಎಷ್ಟೋ ಕಡೆ ನೀವು ಮತ್ತು ಕಾಜಲ್ ಅವರು ಒಂದು ಕಾಂಪಿಟೇಷನಲ್ಲಿ ಆ್ಯಕ್ಟ್ ಮಾಡೋಂಗಿದೆ ಥ್ಯಾಂಕ್ ಯು ಥ್ಯಾಂಕ್ ಯು ಪಿಜಲ್ ಒಂದು ತುಂಬ ಕಾಂಪಿಟೇಷನಲ್ಲಿ ಕಾಜಲ್ ಅವರು ಮತ್ತು ನೀವು ಮಾಡಿದ್ರಿಂತ ಅದು ಸ್ಕ್ರೀನ್ ಮೇಲೆ ಕಾಣುತ್ತೆ ಒಂಥರ ಗಂಡ ಹೆಂಡತಿ ಸಂಸಾರ ಫ್ಯಾಮಿಲಿ ಎಮೋಷನ್ಸ್ ಬಾಂಡೇಜ್ ಇದೆ ಎವ್ರಿ ಎಲಿಮೆಂಟ್ ಇಸ್ ವೆರಿ ನೀಟ್ಲಿ ಮ್ಯಾನೇಜ್ ಡೈಲಾಗ್ಸಿಂದ ಹೇಳಿದ್ರೆ ಕ್ಯಾಮ್ರ ಫ್ರೇಮ್ಸ್ ಇದೆ ಅಲ್ಲ ಅದು ಗೊತ್ತಿಲ್ಲ ನಿಮ್ಮ ಡೈಲಾಗ್ ಇನ್ವೆರಿ ಮೇಮೇಸಿಂಗ್ ಐ ವಿಶ್ ದಟ್ ಆಸ್ ಹ್ಯಾವ್ ಟು ವಾಚ್ ದಿಸ್ ಕ್ಯಾಮ್ರಾ ಅಂಡ್ ಎಂಕರೇಜ್ ಈ ಥರ ಫಿಲಮ್ ಸುಮಾರಿಗೆ ಬಂದಿದ್ದಕ್ಕೋಸ್ಕರ ವಿದ್ಲಿಗೋ ಬಗ್ಗೆ ಸುಮಾರು ಜನ ಇದು ಮಾಡಿಲ್ಲ ಇದನ್ನೇ ಒಂದಷ್ಟು ಇನ್ ಸ್ಟಾಲ್ ಟೋನ್ ಯು ಯು ಎಲ್ರಿಗೂ ನಮಸ್ಕಾರ ಇವಾಗಲೇ ನಮ್ಮ ಪ್ರೀಮಿಯರ್ ಶೋ ಆಯಿತು ಎಲ್ರಿಗೂ ಇಷ್ಟ ಆಗಿದೆ ನಾವು ಸೆನ್ಸಿಟಿವಿಟಿ ಜೊತೆ ನಾವು ಈ ಸಿನಿಮಾ ಮಾಡೋಕ್ಕೆ ಓದಿದ್ದೀವಿ ಅದು ಬಹುಶಃ ಎಲ್ಲಿ ಫ್ರೀಚ್ ಆಗಿದೆ ಇಮೋಷನ್ಸ್ ಎಲ್ಲ ಕರೆಕ್ಟ್ ಆಗಿದೆ ನಾವೇನು ಅಂದರೆ ಯಾರು ನಾಳೆಯಿಂದ ನೋಡ್ತಾರೆ ಈ ಸಿನಿಮಾನ ನಿಮಗೆ ಖಂಡಿತ ಇಷ್ಟ ಆಗುತ್ತೆ ಅಂತ ನಾವು ಅಂದ್ಕೊಂಡಿದ್ದೀವಿ ಸೊ ಪ್ಲೀಸ್ ನೀವು ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆ ಹೇಳಿ ಬಿಕಾಸ್ ನಮ್ಮ ಸಿನಿಮಾಗೆ ವರ್ಡ್ ಆಫ್ ಮೌತ್ ತುಂಬ ಅಂದರೆ ತುಂಬಾ ಇಂಪಾರ್ಟೆಂಟ್ ಒಂದು ಒಳ್ಳೆ ಕತೆ ವೇಸ್ಟ್ ಆಗಬಾರ್ದು ಒಳ್ಳೆ ಸಿನಿಮಾ ವೇಸ್ಟ್ ಆಗಬಾರ್ದು ಸೊ ಆ್ಯಂಡ್ ವೆರಿ ಯುನೀಕ್ ಸಬ್ಜೆಕ್ಟ್ ಸೊ ದಯವಿಟ್ಟು ಎಷ್ಟಾಗುತ್ತೆ ಅಷ್ಟು ಸ್ಪ್ರೆಡ್ ಮಾಡಿ ಮಾಡಿ ಇಟ್ ವಿಲ್ ಮೀನ್ ಅ ಲಾಟ್ ಟು ಅಸ್ ಆ್ಯಂಡ್ ಬಿಲ್ಲಿಚುಟ್ಟಿ ಹಳ್ಳಿಯಾಗಿ ಆಲ್ ಆಲ್ ಓವರ್ ಟು ನ್ಯೂಸು ನಮಸ್ಕಾರ ಇವಾಗ ಮಹಿರಾ ಆದ್ಮೇಲಿಂದ ನೆಕ್ಸ್ಟ್ ಬರ್ತಾ ಇದ್ದಂಥ ಸಿನ್ಮಾ ನಂದು ಬಿಳಿ ಜುಕ್ಕಿ ಹಳ್ಳಿ ಹಕ್ಕಿ ನನಗೆ ಜ್ಞಾಪಕ ಇದೆ ಮಹಿರಾ ಟೈಮಲ್ಲಿ ಕೂಡ ನೀವೆಷ್ಟು ಸಪೋರ್ಟ್ ಮಾಡಿದ್ರಿ ಎಷ್ಟು ಚೆನ್ನಾಗಿ ಬರೆದಿದ್ರಿ ವಿಮರ್ಶೆ ಮಾಡಿದ್ರಿ ಒಂದು ಬೆನ್ ತಟ್ಟಿದ್ರಿ ಅಂತ ಇವಾಗ ನಾನೇ ಪ್ರೊಡ್ಯೂಸರಾಗಿ ಡೈರೆಕ್ಟ್ರಾಗಿ ಆ್ಯಕ್ಟ್ರಾಗಿ ಈ ಸಿನಿಮಾ ಬಗ್ಗೆ ನಾನು ನಾನು ಹೆಚ್ಚಿಗೆ ಹೇಳಿದ್ರೆ ತಪ್ಪಾಗುತ್ತೆ ಯಾಕಂದರೆ ನಾಲ್ಕು ವರ್ಷ ನಾವೇನು ಕಷ್ಟಪಟ್ವಿ ಅದು ಒಂದು ಕಡೆ ಆದರೆ ನೆಕ್ಸ್ಟ್ ನಾಲ್ಕು ದಿನ ನಾವೇನು ಕಷ್ಟಪಡಬೇಕು ಸಿನಿಮಾ ಉಳಿಸ್ಕೊಳ್ಳೋದು ಅದೊಂದು ಕಡೆ ಇದೆ ಸಿನಿಮಾನ ನಿಮ್ಮ ಮುಂದೆ ಹಿಟ್ಟಾಗಿದೆ ಇನ್ನು ನಾನೇನು ಮಾಡೋಕ್ಕಾಗಲ್ಲ ನಾನೇನು ಮಾಡೋಕ್ಕೆ ಅಂಥ ಶಕ್ತಿನೂ ಇಲ್ಲ ಶಕ್ತಿ ಏನಿದ್ರು ಇವಾಗ ನೀವು ಕೊಡುವಂಥ ಫೀಡ್ಬ್ಯಾಕ್ ನೀವು ಕೊಡುವಂಥ ಪ್ರೀತಿ ನೀವು ನೀವು ಬರೆಯುವಂಥ ಮಾತುಗಳು ಶಬ್ದಗಳು ಮಾತ್ರ ನಮ್ಮ ಕಿವಿಗೆ ತಟ್ಟಬೇಕು ಸೊ ಜನತೆಗೆ ನಾನು ಇಷ್ಟೇ ಇವಾಗ ನೀವೇ ದುಡ್ಡು ಹಾಕಿ ಮತ್ತೆ ಪ್ರೊಡ್ಯೂಸ್ ಮಾಡಿದ್ರು ನಾನು ಈ ಥರ ಸಿನಿಮಾ ಮಾಡೋಕ್ಕಾಗಲ್ಲ ಮಾಡೋ ಅಂಥ ಶಕ್ತಿ ನನ್ನಲ್ಲೂ ಇಲ್ಲ ಬಟ್ ಬೇರೆ ಥರ ಇನ್ನೂ ಒಳ್ಳೆ ಒಳ್ಳೆ ಸಿನಿಮಾ ಮಾಡೋ ಶಕ್ತಿ ನನಗೆ ಬರಬೇಕು ಅಂತ ಹೇಳಿದ್ರೆ ಈ ಸಿನಿಮಾ ಗೆಲ್ಲಬೇಕು ಯಾಕಂದರೆ ಕನ್ನಡದಲ್ಲಿ ಫಸ್ಟ್ ಟೈಮ್ ಈ ಥರ ಒಂದು ಟಾಪಿಕ್ನ ನಾವು ತೊಗೊಂಬಂದಿದ್ದೀವಿ ಅಫ್ಕೋರ್ಸ್ ಎಲ್ಲರೂ ಹೇಳ್ತಾ ಇದ್ದಾರೆ ತುಂಬ ಧೈರ್ಯ ಮಾಡಬೇಕು ಧೈರ್ಯ ಅಂತ ಅದು ನಾನು ಒಪ್ಕೊಳ್ತೀನಿ ನನಗೆ ಎಲ್ಲಿಂದ ಈ ಧೈರ್ಯ ಬಂತು ನನಗೆ ಗೊತ್ತಿಲ್ಲ ಬಟ್ ಧೈರ್ಯ ಮಾಡಿದ್ದೀವಿ ತಂಡದ ಜೊತೆಯಲ್ಲಿ ಧೈರ್ಯ ಮಾಡಿದ್ದೀವಿ ಆ್ಯಕ್ಟ್ರೆಸ್ಗಳ ಜೊತೆಯಲ್ಲಿ ಧೈರ್ಯ ಮಾಡಿದ್ದೀವಿ ಪ್ರೊಡಕ್ಷನಲ್ಲಿ ಧೈರ್ಯ ಮಾಡಿದ್ದೀವಿ ಈ ಥರ ಸಿನಿಮಾನ ಅದು ಈ ಥರ ಟೈಮಲ್ಲಿ ಟ್ವೆಂಟಿ ಟ್ವೆಂಟಿ ಫೈಯಲ್ಲಿ ನಮ್ಗೆ ಯಾವ ಥರ ಸಿನಿಮಾಗಳು ಬರ್ತಿದೆ ನಮ್ಗೆ ಗೊತ್ತಿದೆ ಆ ಥರ ಟೈಮಲ್ಲಿ ಈ ಥರ ಸಿನಿಮಾ ತರೋಕ್ಕೂ ನಾವು ತುಂಬ ಧೈರ್ಯ ಮಾಡಿದ್ದೀವಿ ಸೊ ಎಲ್ಲರೂ ಕೂಡ ಇವತ್ತರೆಗೂ ಎಷ್ಟು ಚೆನ್ನಾಗಿ ನಮಗೆ ಸಪೋರ್ಟ್ ಮಾಡ್ಕೊಬಂದಿದ್ದೀರಾ ದಯವಿಟ್ಟು ಸಪೋರ್ಟ್ ಮಾಡಿ ನಿಮ್ಮ ರಿವ್ಯೂ ನಿಮ್ಮ ಕಾಮೆಂಟ್ ನಿಮ್ಮ ವರ್ಡ್ ಆಫ್ ಮೌತಿಂದಲೇ ನಮ್ಮ ಕನ್ನಡ ಸಿನಿಮಾ ಗೆಲ್ಲೋದು ಅದರಿಂದ ಉಳಿಸಿ ಬೆಳೆಸಿ ಅಂತ ಕೇಳ್ಕೊಳ್ಳೋಲ್ಲ ದಯವಿಟ್ಟು ಹೋಗಿ ನೋಡಿ ನಿಮಗೆ ಇಷ್ಟ ಆಗೇ ಆಗುತ್ತೆ ಯಾಕಂದ್ರೆ ನನಗೆ ಗೊತ್ತಿದೆ ವಿ ಆರ್ ಆಲ್ ಆ್ಯಸ್ ಎ ಗುಡ್ ಟೀಮ್ ವಿ ಆರ್ ಆಲ್ ಗುಡ್ ಫಿಲ್ಮ್ ಮೇಕರ್ಸ್ ಒಳ್ಳೆ ಸಿನಿಮಾ ನಿಮ್ಮ ಮುಂದೆ ಇಟ್ಟಿದ್ದೀವಿ ಸೊ ನಾಳೆಯಿಂದ ನಿಮ್ಮ ಮುಂದೆ ಬಿಲಿಚುಕ್ಕಿ ಹಳ್ಳಿಯಕ್ಕೆ ಬರ್ತಿದೆ ದಯವಿಟ್ಟು ನಿಮ್ಮ ಸಪೋರ್ಟ್ ಇದೇ ಥರ ಇರಲಿ ಅಂತ ನಾನು ಕೇಳೋಕ್ಕೆ